Friends, welcome to my YouTube channel. Friends, ಇವತ್ತು ಆರ್ಮೋಲ್ ಡೌನಿಂಗಲ್ಲಿ ರಿಂಕಲ್ಸ್ ಬರುತ್ತೆ ಅಥವಾ ಹೇಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ತೀನಿ. ಈ ಬ್ಲೌಸ್ ಸ್ವಲ್ಪ ಡಿಫ್ರೆಂಟ್ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ನಮಗೆ ಕ್ಲಾರಿಟಿ ಸಿಗುತ್ತೆ ಒಂದು ಕೆಲವು ಬ್ಲೌಸ್ಗಳನ್ನ ಕಟ್ಟಿಂಗ್ ಮಾಡಬೇಕಾದ್ರೆ, ಮತ್ತು ಯಾವ ಸ್ಟೈಲ್ ಚೇಂಜ್ ಮಾಡ್ತೀವಿ ಆವಾಗೂ ಕೂಡ ಇದು ನಮಗೆ ಯೂಸ್ಫುಲ್ ಆಗುವಂಥ ವಿಡಿಯೋ. ಫಸ್ಟಿಗೆ ನೋಡಿ, ಈ ಥರ ಸ್ಲೀವ್ನ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸ್ಲೀವ್ ಮಾರ್ಕ್ ಮಾಡಿಕೊಂಡು ನಾನು ನಿಮಗೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ತೋರಿಸ್ತೀನಿ ಆರ್ಮೋಲ್ ಡೌನಿಂಗಲ್ಲಿ ಏನು ನಾನು ಚೇಂಜಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಮೊದಲಿಗೆ ನೋಡಿ, ಕೆಲವ್ರಿಗೆ ಯಾರಿಗಾದ್ರೂ ಸ್ಲೀವ್ ಪ್ರಾಬ್ಲಮ್ ಬರ್ತಾ ಇದೆ ಅಥವಾ ನೀಟಾಗಿ ಕುತ್ಕೊಳ್ತಾ ಇಲ್ಲ ಅಂತ ಹೇಳೋರು ಈ ಥರ ನೀಟಾಗಿ ಐರನ್ ಮಾಡ್ಕೊಳ್ಳಿ. ಈ ಥರ ಐರನ್ ಮಾಡಿಕೊಂಡು ಫ್ರಂಟ್ ಸೈಡ್ ಬರೋದು ಮೇಲೆ ಹಾಕ್ಕೊಳ್ಳಿ. ನೀಟಾಗಿ ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ನೋಡಿ, ಇಲ್ಲಿ ಅವರು ಯಾವಾಗ ಸ್ಟಿಚ್ ಮಾಡಿರ್ತಾರಲ್ಲ ಅಲ್ಲಿ ಸ್ವಲ್ಪ ಈ ರೀತಿಯಾಗಿ ಮಾರ್ಕಿಂಗ್ನ ಮಾಡ್ಕೊಳ್ಳಿ. ನಿಮಗೆ ಮಾರ್ಕಿಂಗ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಇಲ್ಲಿ ನಮಗೆ ಕೆಲವು ಪಾಯಿಂಟ್ಸ್ಗಳು, ಟಿಕ್ ಮಾರ್ಕ್ಗಳು ಸಿಗುತ್ತೆ. ಆ ಟೆಕ್ನಿಕ್ ಇಟ್ಕೊಂಡು ನೀವು ಬೇಸಿಕ್ಕಾಗಿ ಬ್ಲೌಸ್ನ ಕಟಿಂಗ್ ಮಾಡ್ಕೋಬೋದು. ಕೆಲವ್ರಿಗೆ ಈ ಶೇಪಲ್ಲೇ ಪ್ರಾಬ್ಲಮ್ ಬರೋದ್ರಿಂದ ಈ ಟೆಕ್ನಿಕ್ನ ನೀವು ಯೂಸ್ ಮಾಡ್ಕೋಬೋದು. ನೋಡಿ, ನಾನು ಆವಾಗಲೇ ಒಂದು ಈ ಥರ ಮಾರ್ಕ್ ಮಾಡ್ಕೊಂಡಲ್ಲ, ಈಗ ನಾನು ಈ ರೀತಿಯಾಗಿ ಡೌನಿಂಗ್ನ ಇಲ್ಲಿಗೆ ಇಳಿಸ್ಕೊಳ್ತಾ ಇದ್ದೀನಿ. ಇದು ಈಸಿಯಾಗಿ ನಾವು ಸ್ಲೀವ್ ಕಟ್ಟಿಂಗ್ನ ಫಾಸ್ಟಾಗಿ ಮಾಡುವಂಥ ಮೆಥಡು. ನೋಡಿ, ಈಸಿಯಾಗಿದೆ. ಇವಾಗ ನೋಡಿ, ಕಟಿಂಗ್ನ ಮಾಡ್ಕೊಳ್ಳೋಣ. ಸ್ಲೀವ್ ಕಟಿಂಗ್ನ ನಮ್ಗೆ ಯಾವ ಪಾಯಿಂಟಿಗೆ ಬೇಕು ಆ ಪಾಯಿಂಟಿಗೆ ಸ್ಟ್ರೇಟಾಗಿ ನಾನು ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾನು ಎರಡು ಸ್ಲೀವ್ ತೊಗೊಂಡಿದ್ದೀನಿ. ಇಲ್ಲಿ ಪ್ಯಾಚ್ ವರ್ಕ್ ಎಲ್ಲ ಮಾಡಲ್ಲ ನಾನು, ತುಂಬ ದೊಡ್ಡ ಸ್ಲೀವ್ ಇರೋದ್ರಿಂದ ಪ್ಯಾಚ್ ವರ್ಕ್ ಮಾಡಲ್ಲ. ನಾರ್ಮಲಾಗಿ ಇದನ್ನು ನಾನು ನಿಮಗೆ ತೋರಿಸೋದಾದರೆ ನೋಡಿ, ಈ ಎರಡು ಸ್ಲೀವ್ಗಳನ್ನ ಈ ರೀತಿಯಾಗಿ ಇಟ್ಟೆ ಡಬಲ್ ನಾಲ್ಕು ಫೋಲ್ಡಿಂಗ್ ಮಾಡಿಕೊಂಡು ಈ ಸ್ಲೀವ್ನ ಕಟಿಂಗ್ ಮಾಡಿಕೊಂಡ್ರೆ ನನಗೆ ಇಷ್ಟು ಫ್ಯಾಬ್ರಿಕ್ಕು ಸಾಲ್ಟೇಜ್ ಬರುತ್ತೆ. ಅದಕ್ಕೋಸ್ಕರ ಎಕ್ಸ್ಟ್ರಾ ಲೈನಿಂಗ್ನ ತಗೊಂಡು ನಾನು ಇದನ್ನು ಕಟಿಂಗ್ನ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಆರ್ಮೋಲ್ಸ್ದು ಒಂದು ಮೇಯ್ನ್ ಕೆಲಸ ಅಂದರೆ ಕೆಲವು ಬ್ಲೌಸ್ಗಳಿಗೆ ನಾವು ಯಾವ ಥರ ತೊಗೋಬೇಕು ಅನ್ನೋದ್ರ ಬಗ್ಗೆ, ಬರೀ ಬ್ಯಾಕ್ ಕಟಿಂಗ್ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ. ಸ್ಲೀವ್ ಇಟ್ಕೊಂಡು ಕೂಡ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋದ್ರಿಂದ ಕೆಲವರು ಸ್ಲೀವ್ ಆಮೇಲೆ ಕಟಿಂಗ್ ಮಾಡ್ಕೊಳ್ತಾರೆ, ಕೆಲವರು ಸ್ಲೀವ್ನ ಫಸ್ಟ್ ಕಟಿಂಗ್ ಮಾಡ್ಕೊಳ್ತಾರೆ. ನಾನು ಸ್ಲೀವ್ನ ಫಸ್ಟ್ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ಸ್ಟಿಚಿಂಗಿಗೆ ಅಂತ ಒಂದು ಮಾರ್ಕ್ನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಈ ಬ್ಯಾಕ್ ಏನಿದೆ ಇದೇ ಬ್ಯಾಕ್ನ ನಾನು ಇಲ್ಲಿ ಇಟ್ಕೊಳ್ತೀನಿ. ನಾವು ತುಂಬ ಟೆಕ್ನಿಕಲಿ ಹೋಗೋದಕ್ಕಿಂತ ಈ ಥರ ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟರೆ ಅದೇ ಮೆಜರ್ಮೆಂಟ್ಗೆ ನಾವು ಇಲ್ಲಿ ನೋಡ್ಕೋಬೇಕು. ಇಲ್ಲಿ ಎಷ್ಟು ಡಾಟ್ ಹಿಡ್ದಿರ್ತಾರೆ ಅಂತ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಅಲ್ಲಿ ನಾವು ಎರಡು ಇಂಚು ಎಕ್ಸ್ಟ್ರಾ ಅಥವಾ ನೀವು ಹಾಗೆ ಮಾರ್ಕ್ ಮಾಡ್ಕೊಳ್ತೀನಿ ಅಂದ್ರೂ ಮಾರ್ಕ್ ಮಾಡ್ಕೋಬೋದು. ಇದಾದಮೇಲೆ ನೋಡಿ, ಇಲ್ಲಿ ಸೆಂಟ್ರ್ ಪಾಯಿಂಟ್ ಏನು ಇಟ್ಕೊಂಡಿದ್ದೀವಲ್ಲ ಇಲ್ಲೇ ಗೊತ್ತಾಗುತ್ತೆ ಅವರು ಡಾಟ್ ಎಲ್ಲಿ ಹಿಡ್ದಿದ್ದಾರೆ ಅಂತ. ಆ ಡಾಟ್ ಮಾರ್ಕನ್ನು ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಮಗೆ ಎಲ್ಲಿ ಡಾಟ್ ಮಾರ್ಕ್ ಬೇಕಾಗುತ್ತೆ ಆ ಮಾರ್ಕನ್ನು ಇದೇ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಇವರು ಡಾಟ್ ಎಷ್ಟು ತೊಗೊಂಡಿದ್ದಾರೆ ಅಂತ ನಾವು ಇಲ್ಲೇ ಕೂಡ ಚೆಕ್ ಮಾಡಿಕೊಂಡು ಮಾರ್ಕ್ನ ಮಾಡ್ಕೊಬಿಡ್ಬೋದು. ನೆಕ್ಸ್ಟ್ ಬಂದು ನೆಕ್ ಡೀಪ್ ನೋಡಿ, ಇದು ನೆಕ್ ಡೀಪು. ಇದನ್ನು ಸೆಂಟ್ರ್ ಮಾಡಿಕೊಂಡು ನಾನು ನೆಕ್ ಡೀಪ್ನ ಇಲ್ಲಿಗೆ ತೊಗೊಳ್ತಾ ಇದ್ದೀನಿ. ಇದಾದಮೇಲೆ ಇದು ಸ್ವಲ್ಪ ಡೌನ್ ಮಾಡ್ಕೊಳ್ತಾ ಇದ್ದೀನಿ, ಪೈಪಿಂಗ್ ಕೊಡೋದ್ರಿಂದ ಮೇಲೆ ಬರುತ್ತೆ ಅಂತ. ಇದಾದಮೇಲೆ ನಾನು ಲೆಂತ್ನ ತೊಗೊಳ್ತಾ ಇದ್ದೀನಿ. ಲೆಂತ್ನ ನಾವು ಬಟ್ಟೆ ಮೆಜರ್ಮೆಂಟಿಂದಾದರೂ ತೊಗೋಬೋದು ಅಥವಾ ಟೇಪ್ ಮೆಜರ್ಮೆಂಟಿಂದಾದರೂ ತೊಗೋಬೋದು. ಇದು ಹದಿನಾಲ್ಕೂವರೆ ಇದೆ. ನಾನು ಹದಿನಾಲ್ಕೂವರೆ ಪ್ಲಸ್ ಸ್ಟಿಚಿಂಗು ಸೇರಿಸಿ ಹದಿನಾಲ್ಕೂವರೆ ಪ್ಲಸ್ ಸ್ಟಿಚಿಂಗು ಸೇರಿಸಿ ಮಾರ್ಕಿಂಗ್ನ ಮಾಡ್ಕೊಳ್ತಾ ಇದ್ದೀನಿ. ಇದಷ್ಟೇ ನೋಡಿ. ಇಷ್ಟು ಮಾರ್ಕಿಂಗ್ ಮಾಡ್ಕೊಂಡಾದಮೇಲೆ ಮೇಯ್ನ್ ಇಂಪಾರ್ಟೆಂಟಲ್ಲಿ ಇವಾಗ ನಾನು ತೋರಿಸ್ತಾ ಹೋಗ್ತೀನಿ. ಈಗ ಮೇಯ್ನ್ ಆರ್ಮೋಲ್ ಡೌನಿಂಗ್, ಆರ್ಮೋಲ್ ಡೌನಿಂಗಲ್ಲೇ ನಮಗೆ ಮಿಸ್ ಆಗಿ ಬರೋ ತುಂಬ ತೊಂದರೆಗಳು ಬರ್ತಾ ಇರುತ್ತೆ. ನೋಡಿ, ಈ ರೀತಿಯಾಗಿ ಸ್ಟ್ರೇಟಾಗಿ ಹಿಂಗೆ ಇಟ್ಕೊಳ್ಳಿ. ಸ್ಟ್ರೇಟಾಗಿ ಇಟ್ಕೊಂಡು ಇಲ್ಲಿ ಎಷ್ಟಿದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಆರೂವರೆ ಇದೆ. ಬಟ್ ನನಗೆ ಬೇಕಾಗಿರೋದು ಆರ್ಮೋಲ್ ವಿ ಇದು ಎಷ್ಟಿದೆ ಆರ್ಮೋಲ್ ಅನ್ನೋದನ್ನು ನಾನು ಇಲ್ಲಿ ಟೇಪಲ್ಲಿ ಕರೆಕ್ಟಾಗಿ ನೀಟಾಗಿ ಎಕ್ಸಾಕ್ಟ್ ಆರ್ಮೋಲ್ನ ತಗೊಳ್ತಾ ಇದ್ದೀನಿ. ಹದಿನೆಂಟಿದೆ, ಒಂಬತ್ತು ಅಂದರೆ ಒಂಬತ್ತೊಂಬತ್ತು ಹದಿನೆಂಟು ಪ್ಲಸ್ ಒನ್ ಗೀಟ್ ಇದೆ. ಅದು ಒನ್ ಗೀಟ್ ಅಂದರೆ ನಮಗೆ ಎರಡು ಗೀಟ್ ಆಗುತ್ತೆ, ಓಕೆನಾ. ಇದಾದಮೇಲೆ ನಾನು ಇದನ್ನು ಸ್ವಲ್ಪ ನೆಕ್ ಚೇಂಜ್ ಮಾಡ್ತಾ ಇರೋದ್ರಿಂದ ಇವ್ರದ್ದು ಶೋಲ್ಡರ್ ಮೆಜರ್ಮೆಂಟು ಹದಿನಾರೂವರೆ ಹತ್ತು ಹದಿನಾರು ಕಾಲ್ ಇದೆ. ಪ್ಲಸ್ ನಾನೇನು ಮಾಡ್ತಾಯಿದ್ದೀನಿ, ಈ ಒಂದು ಡಿಸೈನ್ ಕಟಿಂಗ್ ಮಾಡೋದ್ರಿಂದ ಏಳುವರೆಗೆ ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೂ ಕೂಡ ಏಳುವರೆಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಆರ್ಮಲ್ ಡೌನಿಂಗ್ ಕೂಡ ನಾನು ಏಳುವರೆಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ ಈ ಆರ್ಮೋಲ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ. ಈ ಥರ ನೆಕ್ ಬಂದಾಗ ಈ ಸ್ಲೀವಲ್ಲಿ ಇರುವಂಥ ಮೆಜರ್ಮೆಂಟ್ನ ತಗೊಂಡು ಆರ್ಮೋಲ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿಂದ ನಾನು ನೋಡಿ ನಾಲ್ಕೂವರೆಗೆ ನಾನೀಗ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೂ ಕೂಡ ನಾನು ನಾಲ್ಕೂವರೆಗೆ ಮಾರ್ಕ್ ಮಾಡಿಕೊಂಡು ಇದನ್ನು ಪಾಟ್ ನೆಕ್ ಅಥವಾ ಟ್ರಯಾಂಗಲ್ ಶೇಪ್ನ ಒಂದು ಶೇಪ್ನ ಕೊಡಿ ಅಂತ ಹೇಳಿದ್ದಾರೆ. ಯಾವ ಶೇಪ್ ಆದರೂ ಆ ಶೇಪ್ನ ಕೊಡಲಿಕ್ಕೋಸ್ಕರ ಇದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿಂದ ಮೂರುವರೆಗೆ ನಾನು ಒಂದು ಮಾರ್ಕ್ ಮಾಡ್ಕೋಬೇಕು. ಮೇಯ್ನು ಇಲ್ಲಿ ಆರ್ಮೋಲು ಸೈಡಲ್ಲಿ ಇಲ್ಲಿ ಟೈಟ್ ಆಗಬಾರ್ದು, ಅದಕ್ಕೂ ಒಂದು ಟ್ರಿಕ್ಸ್ನ ನಾನು ಯೂಸ್ ಮಾಡ್ತಿದ್ದೀನಿ. ಅದು ತುಂಬ ಜನಕ್ಕೆ ಯೂಸ್ಫುಲ್ ಆಗುವಂಥ ಈ ಟ್ರಿಕ್ಸು. ನೋಡಿ, ಇಲ್ಲಿಂದ ಈ ಗೀಟಿಂದ ಇಲ್ಲಿಗೆ ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿಂದ ನೀವು ಒಂದೂವರೆಗೆ ಒಂದ್ಸರಿ ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಈ ಒಂದೂವರೆಗೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈ ಕರು ಸ್ಕೇಲ್ ಇದೆಯಲ್ಲ ನೋಡಿ, ಇದನ್ನು ನೀಟಾಗಿ ಇಲ್ಲಿಂದ ಸ್ವಲ್ಪ ಬೆಂಡ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿಂದನೇ ಮೇಲೆಯಿಂದನೇ ಬರಬೇಕು. ಫಸ್ಟಿಗೆ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಈ ಥರ ಡಾಟ್ ಮಾರ್ಕ್ ಥರ ಹಾಕ್ಕೊಂಡು ಆಮೇಲೆ ನೀವು ಈ ಶೇಪ್ನ ತಿರುಗಿಸ್ಕೊಳ್ಳಿ, ಓಕೆನಾ. ಇದು ಮೇಯ್ನ್ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ಇವ್ರದ್ದು ಚೆಸ್ಟ್ ಇದು ಚೆಸ್ಟ್ ಮೆಜರ್ಮೆಂಟ್ ಬಂದು ಒಂಬತ್ತು ಮುಕ್ಕಾಲಿದೆ. ಒಂಬತ್ತು ಮುಕ್ಕಾಲ್ಗೆ ಒಂದು ಸ್ವಲ್ಪ ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾನು ಹತ್ತು ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಈ ಹತ್ತು ಇಂಚಿಗೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಸ್ಟಿಚಿಂಗಿಗೆ ಅರ್ಧ ಇಂಚನ್ನ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟಿಗೆ ಇಲ್ಲಿ ನಮಗೆ ಗೊತ್ತಾ ಏನಾದರೂ ಚೇಂಜಸ್ ಇದೆ ಅಂದರೆ ಇಲ್ಲಿ ಒಂದು ಮಾರ್ಕ್ನ ಹಾಕ್ಕೋಬೇಕು. ಇಲ್ಲಿ ಮಾರ್ಕ್ ಹಾಕ್ಕೊಂಡು ನೋಡಿ, ನಾನು ಒಂದೇ ಶೇಪ್ ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ಶೇಪ್ನ ಕೊಟ್ಟು ಇಲ್ಲಿ ಬಂದು ಇಲ್ಲಿ ಸ್ವಲ್ಪ ಬಂದು ಬೆಂಡ್ ಹಾಕ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಸ್ವಲ್ಪ ಬೆಂಡ್ ಹಾಕ್ತಾ ಇದ್ದೀನಿ. ಇಲ್ಲಿ ಬಂದು ಸ್ಟ್ರೇಟ್ ಮಾರ್ಕ್ ನೋಡಿ, ಈ ರೀತಿಯಾಗಿ ಸ್ಟ್ರೇಟ್ ಇದೆ. ಇಲ್ಲಿ ಬಂದು ನಾನು ಸ್ವಲ್ಪ ಶೇಪ್ನ ತಗೊಂಡಿದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ಇದೇ ಈ ಇದೇ ಶೇಪ್ನ ಜಸ್ಟ್ ಒಂದು ಶೇಪು. ನಿಮಗೆ ಇವ್ರಿಗೇನಾದರೂ ಇದು ಬ್ರಾಡ್ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿಂದ ಒಳಗೆ ಅರ್ಧ ಇಂಚು ನೋಡಿ, ನಾಲ್ಕೂವರೆ ಇದೆ ಅಲ್ಲ, ನಾನು ಅರ್ಧ ಇಂಚು ಒಳಗಡೆ ತಗೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ಈ ಶೇಪ್ನ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಅರ್ಧ ಇಂಚು ಹೊರಗಡೆ ಇದೆ, ಇಲ್ಲಿ ಅರ್ಧ ಇಂಚು ಒಳಗಡೆ ಇದೆ. ಇಲ್ಲಿ ಅರ್ಧ ಇಂಚು ನಾನು ಓಪನ್ ಇಡ್ತಾ ಇರೋದ್ರಿಂದ ಇದು ಕ್ಲೋಸ್ ನೆಕ್ ಅಲ್ಲ, ಹಂಗಾಗಿ ಇಲ್ಲಿ ಅರ್ಧ ಇಂಚುನ ಬಿಡ್ತಾ ಇದ್ದೀನಿ. ಓಕೆನಾ? ಇದು ಒಂದು ಮೇನ್ ಪಾಯಿಂಟ್ ಆದಮೇಲೆ ಇಲ್ಲಿ ನಾವು ಹತ್ತಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಈಗ ಆರ್ಮೋಲು ಒಂಬತ್ತು ಬಂದಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಟೇಪ್ನ ಇಟ್ಕೊಂಡು ಟೇಪ್ನ ಹೀಗೆ ತಿರುಗಿಸ್ಕೋಬೇಕು. ನೋಡಿ, ನನಗೆ ಎಂಟು ಮುಕ್ಕಾಲು ಬರ್ತಾ ಇದೆ. ಎಂಟು ಮುಕ್ಕಾಲು ಬಂದಾಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಇಲ್ಲಿ ಒಂದು ಸ್ವಲ್ಪ ಕೆಳಗಡೆ ತಗೊಳ್ತೀನಿ. ನೋಡಿ, ಈ ರೀತಿಯಾಗಿ ಇಲ್ಲಿಂದ ಬಂದು ಸ್ವಲ್ಪ ಕೆಳಗಡೆ ಹೀಗೆ ತಗೊಳ್ತೀನಿ. ಈಗ ತಗೊಂಡು ಇಲ್ಲಿಂದ ಒಂದು ಸರಿ ಚೆಕ್ ಮಾಡ್ಕೊಳ್ತೀನಿ. ನೋಡಿ, ಕರೆಕ್ಟಾಗಿ ನನಗೆ ಒಂಬತ್ತು ಬಂತು. ಅಷ್ಟೇ ಡಿಫ್ರೆನ್ಸು ಫ್ರೆಂಡ್ಸ್. ಆರ್ಮೋಲ್ ಡೌನಿಂಗ್ ಅನ್ನೋದನ್ನ ನಾವು ಕರೆಕ್ಟಾಗಿ ಕಟಿಂಗ್ ಮಾಡೋದ್ರಲ್ಲಿ ಟೆಕ್ನಿಕ್ನ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಬರಲ್ಲ. ನೋಡಿ, ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿಂದ ಕರೆಕ್ಟಾಗಿ ಈಗ ನಾನೇನು ಸ್ಲೀವ್ನ ಕಟಿಂಗ್ ಮಾಡ್ಕೊಂಡಿದ್ದೀನಲ್ಲ, ಈ ಸ್ಲೀವ್ನ ಹೀಗೆ ನೀಟಾಗಿ ತಿರುಗಿಸ್ತಾ ಹೋಗಬೇಕು. ಈಗ ತಿರುಗಿಸ್ತಾ ಹೋದಾಗ ನಾವು ಮಾಡ್ಕೊಂಡಿರುವಂಥ ಈ ಮಾರ್ಕಿಂಗು ನಮಗೆ ಕರೆಕ್ಟಾಗಿ ಕುತ್ಕೋಬೇಕು. ನಾನು ಯಾವುದೇ ರೀತಿಯಾಗಿ ಇಲ್ಲಿ ಸ್ಲೀವ್ನ ಆ ಕಡೆ ಈ ಕಡೆ ಇದು ಮಾಡಿಲ್ಲ, ಎಳಿಲಿಲ್ಲ. ಯಾಕಂತ ಹೇಳಿದ್ರೆ ನಮಗೆ ಈ ಆರ್ಮೋಲ್ ಅನ್ನೋದು ಕರೆಕ್ಟಾಗಿ ಕುತ್ಕೋಬೇಕಂದ್ರೆ ನಾವು ಇಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲಿ ಒಂದೂವರೆ, ಒಂದು ಕಾಲು, ಒಂದು ಇಂಚ್ವರೆಗೂ ನಾವು ಡೌನ್ನ ಮಾಡ್ಕೋಬೋದು, ಈ ಶೇಪ್ನ ಮಾಡ್ಕೋಬೋದು. ಹಂಗಾಗಿ ನಮಗೆ ಬ್ಲೌಸ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಇಲ್ಲಿ ಪಾಟ್ ನೆಕ್ ಇರುವಾಗ ಇಲ್ಲಿ ಸ್ವಲ್ಪ ಅರ್ಧ ಇಂಚು ಮುಂದೆ ತಗೊಂಡು ಕಟಿಂಗ್ ಮಾಡೋದ್ರಿಂದ ಇಲ್ಲಿ ಕುತ್ ಈ ಲೈ ಇದೇನಿರುತ್ತಲ್ಲ, ಇಲ್ಲಿ ಥ್ರೆಡ್ ಕಟ್ಟೋದಿರುತ್ತಲ್ಲ, ಈ ಪಾರ್ಟ್ಸಲ್ಲೂ ಕೂಡ ನಮಗೆ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಈ ಮೆಥಡ್ನ ಯೂಸ್ ಮಾಡಿ ಕಟಿಂಗ್ ಮಾಡಿ ನೋಡಿ. ಕಟಿಂಗ್ ಮಾಡಿ ಬೇಕಾದರೆ ಕಮೆಂಟ್ ಮಾಡಿ ನನಗೆ. ನೋಡಿ, ಈ ರೀತಿಯಾಗಿ ಸ್ಟಿಚಿಂಗ್ನ ಮಾಡ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಎಕ್ಸ್ಟ್ರಾ ಬೇಕು ಇವ್ರಿಗೆ ಅಂತ ಹೇಳಿದ್ರೆ ಈ ರೀತಿಯಾಗಿ ಕೂಡ ನೀವು ಮಾರ್ಕ್ನ ಮಾಡ್ಕೋಬೋದು, ಆಯಿತಾ? ಎರಡು ರೀತಿಯಾಗಿ ಮಾರ್ಕ್ ಮಾಡ್ಕೋಬೋದು. ಇಲ್ಲಿ ಚಿಕ್ಕದಾಗಿ ಡಾಟು ಇನ್ನೂ ಕಡಿಮೆ ಕಾ ಮುಕ್ಕಾಲು ಇಂಚು ಹಿಡಿತೀನಿ ಅಂತ ಹೇಳಿದ್ರೆ ಇಲ್ಲಿ ಅರ್ಧ ಇಂಚನ್ನ ನಾನು ಕಡಿಮೆ ಮಾಡ್ಕೊಳ್ತೀನಿ. ಇಲ್ಲ ಒಂದೊಂದು ಇಂಚಿನ ಅರ್ಧ ಇಂಚು ಈ ಕಡೆ ಅರ್ಧ ಈ ಕಡೆ ಅರ್ಧ ಇಡ್ತೀವಿ ಅಂದರೆ ಇಲ್ಲಿ ಈ ರೀತಿಯಾಗಿ ಕ್ರಾಸಾಗಿ ಮಾರ್ಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದನ್ನು ಕಟಿಂಗ್ ಮಾಡೋಣ. ನಿಮಗೆ ಇವತ್ತು ಈ ಬ್ಯಾಕ್ ಪಾರ್ಟಲ್ಲಿ ನಾನು ಆರ್ಮೋಲ್ನ ಹೇಗೆ ತಗೊಂಡೆ ಅಂತ ತೋರಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಏನು ಮೆಜರ್ಮೆಂಟ್ ತೊಗೊಂಡಿರ್ತೀವಲ್ಲ, ಕೆಲವ್ರಿಗೆ ಈ ನೆಕ್ಕಿಗೆ ಇದೇ ಮೆಜರ್ಮೆಂಟ್ನ ಫಾಲೋ ಮಾಡಬೇಕಾಗುತ್ತೆ, ಕೆಲವ್ರಿಗೆ ಇನ್ನೂ ಕಡಿಮೆನೂ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಲೆಂತು ಮತ್ತು ನೆಕ್ ಡೀಪು, ಇಲ್ಲಿ ಆರ್ಮೋಲ್ಸು ಸ್ಲೀವು ನೋಡಿ, ಈ ಸ್ಲೀವ್ ಸೈಜ್ ಮೇಲೂ ಕೂಡ ನಮಗೆ ಇದೇ ಲೆಂತ್ ಇರುತ್ತೆ, ಬಟ್ ಸ್ಲೀವ್ ಸೈಜು ಕಡಿಮೆ ಇರುತ್ತೆ. ಆ ಟೈಮಲ್ಲಿ ಇದನ್ನು ಆರೂವರೆ, ಆರು ಮುಕ್ಕಾಲು, ಆರು ಕಾಲ್ವರೆಗೂ ನಾವು ಮಾಡ್ಕೋಬೋದಾಗಿದೆ. ಆರು ಆರು ಈ ರೀತಿಯಾಗಿ ತಗೋಬೋದು, ಆರು ಕಾಲು ಆರು ಕಾಲನ್ನು ತಗೋಬೋದು ಫ್ರೆಂಡ್ಸ್. ಇಲ್ಲಿ ನಮಗೆ ಸ್ಲೀವ್ ಆರ್ಮೋಲ್ ಸೈಜ್ ಮೇಲೆ ನಮಗೆ ಈ ಆರ್ಮೋಲ್ ಡೌನಿಂಗ್ ಅನ್ನೋದನ್ನ ನಾವು ಕರೆಕ್ಟಾಗಿ ಫಾಲೋ ಮಾಡ್ಬೋದು ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ಬರುತ್ತೆ. ಈಗ ಹೇಗೆ ಕಟಿಂಗ್ ಮಾಡ್ತಾ ಇದ್ದೀನಿ ಅಂತ ನೋಡಿ. ಇಲ್ಲಿ ಸ್ವಲ್ಪ ಮುಂದೆ ಹೋಗಿದ್ದೀನಲ್ಲ, ಈ ರೀತಿಯಾಗಿ ತೋರಿಸ್ತೀನಿ. ಇವಾಗ ಕಟಿಂಗ್ ಮಾಡಾದ್ಮೇಲೆ ನಾವೇನು ಕಟಿಂಗ್ ಮಾಡ್ಕೊಂಡಿದ್ದೀವಲ್ಲ ಅದ್ರದ್ದು ಆರ್ಮೋಲ್ ಸೈಜ್ನ ನಾನು ತೋರಿಸ್ತೀನಿ. ಇಲ್ಲಿ ಒಂದು ನ್ಯಾಚ್ನ ಹಾಕ್ಕೊಳ್ತೀನಿ. ಈಗ ಈ ಸ್ಲೀವ್ ನೋಡಿ, ಈಗ ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗಿಗೆ ನೋಡಿ ಈ ರೀತಿಯಾಗಿ ಸ್ಲೀವ್ನ ಟರ್ನ್ ಮಾಡ್ಕೊಂಡು ಬರಬೇಕು. ಈ ಥರ ಟರ್ನ್ ಮಾಡ್ಕೊಂಡು ಬಂದಾಗ ನಮಗೆ ಈ ಪಾಯಿಂಟ್ ಇಲ್ಲಿ ಕರೆಕ್ಟಾಗಿ ಈ ನ್ಯಾಚು ಈ ನ್ಯಾಚು ಕರೆಕ್ಟಾಗಿ ಕುತ್ಕೊಂತು ಅಂದರೆ ನಾವು ಮಾಡಿರೋ ಕಟ್ಟಿಂಗು ಕರೆಕ್ಟಾಗಿರುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಇಲ್ಲ ಅಂದರೆ ನಮಗೆ ಬ್ಲೌಸು ಕರೆಕ್ಟಾಗಿ ಕುತ್ಕೊಳ್ಳಲ್ಲ, ಅದನ್ನು ನೀವು ನೆನ್ಪಿಟ್ಕೊಳ್ಳಿ. ಓಕೆ ನೋಡಿ, ಈ ರೀತಿಯಾಗಿ ನಾವು ಶೇಪ್ ಅನ್ನೋದನ್ನ ಕಟ್ ಮಾಡ್ಕೋಬೇಕು. ಇದಾದಮೇಲೆ ಇಲ್ಲಿ ಕೂಡ ನಾನು ನ್ಯಾಚ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿದ್ರಲ್ಲ, ಈ ಈ ಪಾಟ್ ನೆಕ್ ಸ್ಟೈಲಲ್ಲಿ ಯಾವ ರೀತಿಯಾಗಿ ಇಲ್ಲಿ ಅರ್ಧ ಇಂಚು ಒಳಗಡೆ ತೊಗೊಂಡಿದ್ದೀನಿ, ಇಲ್ಲಿ ಅರ್ಧ ಇಂಚು ಮೇಲೆ ತೊಗೊಂಡಿದ್ದೀನಿ. ಈ ಟೆಕ್ನಿಕ್ನ ಯೂಸ್ ಮಾಡಿ ಬೋಟ್ ನೆಕ್ನ ನೀವು ಕಟ್ ಮಾಡಿ, ಅಂದರೆ ಪಾಟ್ ನೆಕ್ ಸ್ಟೈಲಲ್ಲಿ ಕಟ್ ಮಾಡಿ, ಇದು ಪರ್ಫೆಕ್ಟಾಗಿ ಬಂದಿರುತ್ತೆ ಅಂತ ನಾನು ಅನ್ಕೊತೀನಿ ಫ್ರೆಂಡ್ಸ್. Thank you. ಈ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.